ನಮಸ್ಕಾರ ವೀಕ್ಷಕರೇ, ಕಪಿಲಾ ಯಾತ್ರೆಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಶರನ್ನವರಾತ್ರಿಯ ಎರಡನೆಯ ದಿನ ಬ್ರಹ್ಮಚಾರಿಣಿ ದೇವಿಯ ಆರಾಧನೆ. ಈ ದಿನದಂದು ಶ್ರೀ ಚಿಕ್ಕದೇವಮ್ಮನ ದೇವಾಲಯದಲ್ಲಿ ಬ್ರಹ್ಮಚಾರಿಣಿ ದೇವಿಗೆ ವಿಶೇಷ ಅಲಂಕಾರ ಪೂಜಾ ಪುನಸ್ಕಾರಗಳ ಬಗ್ಗೆ ಈ ಒಂದು ವಿಡಿಯೋನಲ್ಲಿ ನೋಡೋಣ ಬನ್ನಿ. ವೀಕ್ಷಕರೇ, ದುರ್ಗಾಳ ಎರಡನೆಯ ಅವತಾರವಾದ ಬ್ರಹ್ಮಚಾರಿಣಿಯ ಬಗ್ಗೆ ನೋಡುವುದಾದರೆ ಈ ಒಂದು ರೂಪವು ಪಾರ್ವತೀ ದೇವಿಯ ಎರಡನೆಯ ರೂಪವಾಗಿ ಬರುತ್ತದೆ. ಪಾರ್ವತೀ ದೇವಿಯು ಬಾಲ್ಯಾವಸ್ಥೆಯನ್ನು ಮುಗಿಸಿ ಪರಮೇಶ್ವರನನ್ನು ಪತಿಯನ್ನಾಗಿ ಪಡೆಯಲು ನಾರದರ ಉಪದೇಶದ ಮೇರೆಗೆ ತಪಸ್ಸನ್ನಾಚರಿಸಲು ಈ ಒಂದು ಅವತಾರವನ್ನು ತಾಳುತ್ತಾರೆ. ಅರ್ಥಾತ್ ದೇವಿಯು ತಪಸ್ಸಿಗೆ ಕುಳಿತ ತಪಸ್ವಿನಿ ರೂಪವನ್ನು ಬ್ರಹ್ಮಚಾರಿಣಿ ಎಂದು ಆರಾಧಿಸಲಾಗುತ್ತದೆ. ಈ ರೂಪದಲ್ಲಿ ವೀಕ್ಷಕರೇ, ದೇವಿಯು ಕಮಂಡಲ ಹಾಗೂ ಜಪಮಾಲೆಯನ್ನ ಹಿಡಿದಿದ್ದು ಪರಮೇಶ್ವರನನ್ನು ಮೆಚ್ಚಿಸಲು ಘೋರ ತಪಸ್ಸನ್ನ ಆಚರಿಸುತ್ತಾರೆ. ದುರ್ಗಾಳ ಈ ಎರಡನೆಯ ರೂಪವನ್ನ ಆರಾಧಿಸುವುದರಿಂದ ಮನುಷ್ಯರಲ್ಲಿ ಶ್ರದ್ಧೆ ಹಾಗೂ ತಾಳ್ಮೆಯು ಜಾಗೃತಗೊಳ್ಳುತ್ತದೆ. ಈ ದೇವಿಯ ಆರಾಧನೆಯಿಂದ ವೀಕ್ಷಕರೇ, ತ್ಯಾಗ ಸಮರ್ಪಣೆಯಂತಹ ಭಾವ ಮೂಡುವುದರ ಜೊತೆಗೆ ನಮ್ಮಲ್ಲಿನ ನಕಾರಾತ್ಮಕ ಶಕ್ತಿಯನ್ನ ದೂರಗೊಳಿಸಲು ಈ ದೇವಿಯು ಸಹಾಯ ಮಾಡುತ್ತಾಳೆ. ಈ ರೀತಿ ಪಾರ್ವತಿ ದೇವಿಯು ತನ್ನ ಬಾಲ್ಯಾವಸ್ಥೆಯನ್ನ ಪೂರ್ಣಗೊಳಿಸಿ ಪರಮೇಶ್ವರನನ್ನು ಪತಿಯನ್ನಾಗಿ ಪಡೆಯಲು ದೇವಿಯು ಸಜ್ಜಾಗಿರುವುದನ್ನು ಈ ಒಂದು ರೂಪ ಪ್ರತಿನಿಧಿಸುತ್ತದೆ. ಈ ಒಂದು ರೂಪದಲ್ಲಿ ವೀಕ್ಷಕರೇ, ದೇವಿಯು ಪರಮೇಶ್ವರನನ್ನು ಮೆಚ್ಚಿಸಲು ತಪಸ್ಸಿಗೆ ಕುಳಿತಂತಹ ಸಂದರ್ಭದಲ್ಲಿ ಹೂವು, ಹಣ್ಣು, ಎಲೆಗಳನ್ನು ಮಾತ್ರ ಸೇವಿಸುತ್ತಿರುತ್ತಾರೆ. ಬಳಿಕ ಬಿಲ್ವಪತ್ರೆಯನ್ನು ಮಾತ್ರ ಸೇವನೆ ಮಾಡುತ್ತಿದ್ದು ಕಾಲಾನಂತರ ಅದನ್ನು ಕೂಡ ತ್ಯಜಿಸಿ ತಪಸ್ಸಿನಲ್ಲಿ ಲೀನವಾದ ಕಾರಣ ದೇವಿಯ ತಪಸ್ಸಿಗೆ ಮೆಚ್ಚಿದಂತಹ ಪರಮೇಶ್ವರನು ದೇವಿಯನ್ನು ವಿವಾಹವಾಗಿ ದೇವಿಯ ಇಚ್ಛೆಯನ್ನು ಪೂರ್ಣಗೊಳಿಸುತ್ತಾರೆ. ಇದು ಬ್ರಹ್ಮಚಾರಿಣಿ ರೂಪದ ಕಥೆಯಾಗಿದೆ. ವೀಕ್ಷಕರೇ, ಈ ದಿನದಂದು ಚಿಕ್ಕದೇವಮ್ಮನ ಬೆಟ್ಟದಲ್ಲಿ ದೇವಿಗೆ ಸ್ವರ್ಣಲೇಪನದಿಂದ ಅಲಂಕಾರ ಮಾಡಲಾಗಿದ್ದು, ವಿಶೇಷವಾಗಿ ಅಭಿಷೇಕ, ಪೂಜೆ ಪುನಸ್ಕಾರಗಳ ಜೊತೆ ಬಂದಂತಹ ಭಕ್ತಾದಿಗಳಿಗೆ ಪ್ರಸಾದ ವಿತರಣೆಯನ್ನು ಸಹ ಏರ್ಪಡಿಸಲಾಗಿತ್ತು.
ಮುಂದಿನ ವಿಡಿಯೋನಲ್ಲಿ ವೀಕ್ಷಕರೇ, ದುರ್ಗಾಳ ಮೂರನೆಯ ಅವತಾರವಾದಂತಹ ಚಂದ್ರಘಂಟಾ ದೇವಿಯ ಬಗ್ಗೆ ತಿಳಿಯೋಣ.
காஞ்சி காமேஸ்வரி ஒரு நிலை தருவாய். காஞ்சி காமேஸ்வரி ஸ்ரீ சிம்ஹாசனேஸ்வரி ஸ்ரீ லலிதாம்பிகை.
ತಾಯಿ ದೇವಮ್ಮ ಬಾಳಲಿ ನೆಮ್ಮದಿಯ ಕಾಯೇ ನನ್ನವ್ವ, ಕರುಣೆ ತೋರವ್ವ ತಾಯಿ ದೇವಮ್ಮ, ಬಾಳಲಿ ನೆಮ್ಮದಿಯ ಕಾಯೇ ನನ್ನವ್ವ. ನನ್ನಯ ಈ ನೋವು ಯಾರಿಗೋ ಬೇಡವ್ವ, ಒಳಗಣ್ಣ ತೆರೆದು ಒಮ್ಮೆ ನೋಡವ್ವ ತಾಯಿ, ನಾನಿನ್ನ ಭಕ್ತ ಕಾಣೋ ದೇವಮ್ಮ, ಕರುಣೆ ತೋರವ್ವ ತಾಯಿ ದೇವಮ್ಮ, ಬಾಳಲಿ ನೆಮ್ಮದಿಯೋ ಕಾಯೇ ನನ್ನವ್ವ. ಕೇಳುತ್ತಲೇ ನಾನೆನವೇ ಕೆಳಕಲ್ಲೇ ಮೊರೆಯಿಡುವೆ, ಕಾಯಕದಲು ನಿನ್ನೆ ಕಾಣುವೆ.